ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. Welcome to our channel. ಹೊಸದಾಗಿ ನಮ್ಮ ಚಾನಲ್ ನೋಡ್ತಾ ಇದ್ರೆ ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಾವಿಲ್ಲಿ ಬಂದಿರೋದು ಅವರೆಬೇಳೆ ಮೇಳ ನೋಡೋದಕ್ಕೆ. ಎವ್ರಿ ಇಯರು ಡಿಸೆಂಬರ್ ಎಂಡಿಂಗಿಂದ ಜನವರಿ ಫಸ್ಟ್ ವೀಕಲ್ಲಿ ನಡೆಯುತ್ತೆ ಅಂತಾರೆ. ಆದರೆ ಇದೇ ಮೊದಲನೇ ಬಾರಿ ನಾವು ಅವರೆಬೇಳೆ ಮೇಳ ನೋಡೋದಕ್ಕೆ ಬಂದಿರೋದು. ಬನ್ನಿ, ಮೊದಲನೇದಾಗಿ ದೇವ್ರ ದರ್ಶನ ಮಾಡ್ಕೊಂಡೆ ಮುಂದೆ ಹೋಗೋಣ. ಇಲ್ಲಿ ನೋಡಿ, ಅವರೆಬೇಳೆ ಮೇಳದಲ್ಲಿ ಸ್ಪೆಷಲ್ ಕೌಂಟ್ರ್ ಕೂಡ ಇದೆ. ಇಲ್ಲಿ ಪರ್ ಹೆಡ್ 100 ರುಪೀಸ್ ಇದೆ. ಇಲ್ಲಿ ಹೋದ್ರೆ ಯಾವುದೇ ಕೌಂಟ್ರಲ್ಲಿ ಕೂಡ ರಶ್ ಇರೋದಿಲ್ಲ. ನಮಗೆ ಬೇಕಾಗಿರೋ ತಿಂಡಿನ ತಗೊಂಡು ತಿನ್ಕೊಂಡು ಬೇಗ ಬೇಗ ಮೂವ್ ಆಗ್ಬೋದು. ಆದರೆ ನಾರ್ಮಲ್ ಎಂಟ್ರಿನಲ್ಲಿ ಹೋದರೆ ತುಂಬ ಕ್ರೌಡ್ ಇರುತ್ತೆ. ಹಾಗಾಗಿ ಒಂದೊಂದು ಕೌಂಟ್ರು ಕೂಡ ತುಂಬಾ ರಶ್ ಇರುತ್ತೆ. ಪ್ರತಿಯೊಂದು ಕೌಂಟ್ರಲ್ಲಿ ಕೂಡ ತುಂಬಾ ಕ್ಯೂ ಇರೋದ್ರಿಂದ ನಾವು ಕಾದು ಕಾದು ಐಟಮ್ಸ್ ತಗೋಬೇಕಾಗತ್ತೆ. ಬನ್ನಿ, ಇಲ್ಲಿ ಏನೇನಿದೆ ಅಂತ ನೋಡೋಣ. ನಾವೀಗ ನಾರ್ಮಲ್ ಎಂಟ್ರಿನಲ್ಲಿ ಬಂದಿದ್ದೀವಿ. ಇಲ್ಲಿ ನಾವು ಮೊದಲನೇದಾಗಿ ತಗೋತಾ ಇರೋದು ಅವರೆಬೇಳೆ ಜಾಮೂನು, ಅವರೆಬೇಳೆ ಮೈಸೂರು ಪಾಕು, ಅವರೆಬೇಳೆ ಜಿಲೇಬಿ, ಅವರೆಬೇಳೆ ಪಕೋಡ ಎಲ್ಲದನ್ನು ಒಂದೊಂದು ಪ್ಲೇಟ್ ತೊಗೊಂಡು ಎಲ್ಲದನ್ನು ಸ್ವಲ್ಪ ಸ್ವಲ್ಪ ಟೇಸ್ಟ್ ಮಾಡ್ತಾ ಇದ್ದೀವಿ. ಹಾಗೆ ಇಲ್ಲೂ ಕೂಡ ಸ್ವಲ್ಪ ರಶ್ ಇದೆ. ಇಲ್ಲಿ ಒಂದು ಜಾಮೂನ್ಗೆ 30 ರುಪೀಸು, ಒಂದು ಮೈಸೂರು ಪಾಕಿಗೆ 30 ರುಪೀಸು, ಜಿಲೇಬಿ 50 ರುಪೀಸು, ಈ ಥರ ಎಲ್ಲ ಇದೆ. ನಾವು ಮೈಸೂರು ಪಾಕುನ ಮನೆಗೆ ಪಾರ್ಸೆಲ್ ತೊಗೊಂಡ್ವಿ. ಹಾಗೆ ಉಳಿದಿದ್ದೆಲ್ಲ ಐಟಮ್ನು ಕೂಡ ಇಲ್ಲೇ ಟ್ರೈ ಮಾಡಿದ್ವಿ. ಇಲ್ಲಿ ಆಲ್ಮೋಸ್ಟ್ ಎಲ್ಲ ಐಟಮ್ನು ಬಿಸಿ ಬಿಸಿಯಾಗಿ ಕೊಡ್ತಾಯಿದ್ರು. ಇಲ್ಲಿ ಅವರೆಬೇಳೆ ಚಿಕ್ಕಿ, ಅವರೆಬೇಳೆ ಸೋಂಪಪುಡಿ ಕೂಡ ಇತ್ತು. ಅದನ್ನು ನಾವೇನು ತಗೊಳ್ಳಿಲ್ಲ. ಅವರೆಬೇಳೆ ಜಾಮೂನ್ ತುಂಬಾನೇ ಚೆನ್ನಾಗಿತ್ತು. ಹಾಗೆ ಅವರೆಬೇಳೆ ಪಕೋಡ ಕೂಡ ತುಂಬಾ ಚೆನ್ನಾಗಿತ್ತು.
ಅವರೆಬೇಳೆ fry pizza ₹150, sandwich ₹50. ಎಲ್ಲ ತರಹದ ಪಿಜ್ಜಾಗಳು ದೊರೆಯುತ್ತದೆ.
ಅವರೆಬೇಳೆ ಪಿಜ್ಜಾ ಕೂಡ ಇತ್ತು. ನಾವೇನು ಅದನ್ನು ತಗೊಳ್ಳಿಲ್ಲ. ಮುಂದೆ ಬಂದರೆ ದೊಡ್ಡವ್ರು ಆಟ ಆಡೋದಕ್ಕೆ ಅಂತ ತೊಟ್ಲು, ಇಲ್ಲಿ ನೋಡಿ ಮಕ್ಳು ಆಟ ಆಡೋದಕ್ಕೆ ಅಂತ ಜೀಪು, ಕಾರು ಇದೆಲ್ಲ ನೋಡ್ಕೊಂಡು ನಾವು ಮುಂದೆ ಬಂದ್ವಿ. ಹಾಗೆ ತುಂಬಾನೇ ಬಟ್ಟೆ ಸ್ಟಾಲ್ಗಳು, ಬುಕ್ ಸ್ಟಾಲ್ಗಳು ಎಲ್ಲ ಇದೆ ಇಲ್ಲಿ. ಮುಂದೆ ಬರ್ತಾ ನಾವು ಟ್ರೈ ಮಾಡಿದ್ದು ಅವರೆಬೇಳೆ ಐಸ್ ಕ್ರೀಮು. ಅವರೆಬೇಳೆ ಐಸ್ ಕ್ರೀಮು ತುಂಬಾನೇ ಚೆನ್ನಾಗಿತ್ತು. ಏಕೆಂದರೆ ಐಸ್ ಕ್ರೀಮ್ ತಿನ್ನುವಾಗ ಅವರೆಬೇಳೆ ನುಚ್ಚು ಮಧ್ಯ ಮಧ್ಯೆ ಬಾಯಿಗೆ ಸಿಗ್ತಾ ಇತ್ತು.
ಹೇಗಿದೆ ಅವರೆಬೇಳೆ? ಟೇಸ್ಟ್ ಇದೆಯಾ?
ಅದಾದಮೇಲೆ ಅಲ್ಲಲ್ಲೇ ಫ್ರೂಟ್ ಸಲಾಡು, ಫ್ರೂಟ್ ಜ್ಯೂಸ್ ಅಂಗಡಿಗಳು ಕೂಡ ಇತ್ತು. ಹಾಗೆ ಅವರೆಬೇಳೆಯಿಂದ ಕೋಡ್ಬಳೆ, ಅವರೆಬೇಳೆ ಬೋಂಡ, ಅವರೆಬೇಳೆ ವಡೆ, ಅವರೆಬೇಳೆ ಪಾಸ್ತಾ, ಅವರೆಬೇಳೆ ಸ್ಯಾಂಡ್ವಿಚ್ಚು, ಅವರೆಬೇಳೆ ಪಪ್ಸು, ಅವರೆಬೇಳೆ ಖಾರ ಬಿಸ್ಕೆಟ್ಸು, ತಟ್ಟೆ ಇಡ್ಲಿಗೆ ಅವರೆಬೇಳೆ ಸಾಂಬಾರು, ಅವರೆಬೇಳೆ ಪಡ್ಡು, ಅವರೆಬೇಳೆ ಚಾಟ್ಸು, ಅವರೆಬೇಳೆ ಬೇಲು, ಅವರೆಬೇಳೆ ಹೋಳಿಗೆ, ಈ ಥರ ತುಂಬಾ ಅವರೆಬೇಳೆಯಿಂದ ಮಾಡಿರುವಂಥ ಪಾವ್ ಭಾಜಿ, ಅವರೆಬೇಳೆ ತವಾ ಪಲಾವು, ಅವರೆಬೇಳೆ ಅಕ್ಕಿ ರೊಟ್ಟಿ, ಅವರೆಬೇಳೆ ರಾಗಿ ರೊಟ್ಟಿ, ಈ ಥರ ತುಂಬಾ ಹೆಚ್ಚು ಕಮ್ಮಿ 120ಕ್ಕೂ ಹೆಚ್ಚು ವೆರೈಟೀಸ್ ಐಟಮ್ಗಳಿತ್ತು ಅವರೆಬೇಳೆಯಿಂದ ಮಾಡಿರುವಂಥದ್ದು. ಹಾಗೆ ಅವರೆಬೇಳೆ ಪಾಯಸ, ಅವರೆಬೇಳೆ ದೋಸೆ, ಅವರೆಬೇಳೆ ಉಪ್ಪಿಟ್ಟು, ಈ ಥರ ತುಂಬಾ ಅವರೆಕಾಳು ರೆಸಿಪಿಗಳು ಇತ್ತು. ಯಾವುದನ್ನು ತಿನ್ನೋದು ಯಾವುದನ್ನು ಬಿಡೋದು ಅಂತಲೇ ಗೊತ್ತಾಗ್ತಾ ಇರಲಿಲ್ಲ, ಇಷ್ಟು ವೆರೈಟೀಸ್ ಫುಡ್ಗಳಿದ್ರೆ. ನಾವು ಕೆಲವೊಂದನ್ನು ಮಾತ್ರ ತಗೊಂಡು ಸ್ವಲ್ಪ ಟೇಸ್ಟ್ ನೋಡಿದ್ವಿ, ಅಷ್ಟಕ್ಕೇ ಹೊಟ್ಟೆ ತುಂಬೋಯ್ತು. ಅಲ್ಲಿ ಅವರೆಕಾಯಿ ಕೂಡ ಮಾರ್ತಾ ಇದ್ರು. ಇಲ್ಲಿ ಅವರೆಕಾಯಿ 100 ರೂಪಾಯಿಗೆ 1.25 ಕೆಜಿ ಅಂತ ಹೇಳ್ತಾ ಇದ್ರು. ಹಾಗೆ ಇಲ್ಲಿ ಅವರೆ ಬೇಳೆ ಕೂಡ ಸಿಗ್ತಾ ಇತ್ತು. ನಾವು ಅವರೆ ಬೇಳೆನೇನು ಕೇಳಲಿಲ್ಲ. ಹಾಗೆ ಇಲ್ಲಿ ಎಷ್ಟು ಕ್ರೌಡ್ ಇದೆ ಅಂತ ಒಂದ್ಸಲ ತೋರಿಸ್ತಾ ಇದೀನಿ ನೋಡಿ. ನೆಕ್ಸ್ಟ್ ಸಲನಾದ್ರೂ ನೀವು ಮಿಸ್ ಮಾಡದೆ ಅವರೆಬೇಳೆ ಮೇಳಕ್ಕೆ ವಿಸಿಟ್ ಮಾಡಿ. ಹಾಗೆ ನನ್ನ ವಿಡಿಯೋ ಇಷ್ಟ ಆಗಿದ್ರೆ ನಿಮಗೆ ಒಂದು ಲೈಕ್ ಕೊಟ್ಟು ಹೇಗಿತ್ತು ಅಂತ ಕಮೆಂಟ್ ಮಾಡಿ ತಿಳಿಸಿ. ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನ ಮರಿಬೇಡಿ.